ಅವ ಹಾಲೇ ಸರಿ ಇಲ್ಲ. ಒಂದ ಮನೆ ಹುಟ್ಟಿರು ಎರಡು ಮೀನಿಗೂ ಗಾಣ ಹಾಕ್ಯಾನವ.
ನಾನು ಹಾಲು ಅಂತವನಲ್ಲ, ನನ್ನ ಬಿಟ್ಟು ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡುವನಲ್ಲ.
ನೀನ್ ನೋಡಕ್ ಹುಡುಗ ಬರ್ತಾನ, ಸೀರೆ ಉಟ್ಕೊಂಬ ಅಂತಂದ್ರೆ ನೀ ಏನೇನು ಉಟ್ಕೊಂಬರಕತ್ತಿಲ್ಲ ಬೇ?
ನಾ ಏನ್ ಹೇಳ್ತಿ?
ನೀ ಏನ್ ಹೇಳಿದ್ದಿ?
ನಾ ಪ್ರೀತಿಸಿದವನ ಮದುವೆ ಆಗಕ್ಕಿಂತ ಹೇಳ್ತಾ ಇಲ್ಲ.
ನೀ ಪ್ರೀತಿ ಮಾಡ್ದವ ಸರಿ ಇಲ್ಲವ, ನಿಮ್ಮಂತ ರಗಡಿ ಹಣ್ಣಿನ ಸಂಘ ಮಾಡ್ಯಾನವ.
ಹಾ, ಸರಿ ಇಲ್ಲ. ಏನ್ ಮಾತಾಡ್ತಿಪ್ಪ? ನನ್ನ ಬಿಟ್ಟು ಎಲ್ಲಾ ಸ್ತ್ರೀಯರನ್ನು ಸಹೋದರಿಯರಂಗ ಕಾಣ್ತಾನವ. ನೀ ಏನ ಹೇಳಿದ್ರು ನಿನ್ನ ಮಾತು ನಮಗೆಲ್ಲ ಅವನು ಪ್ರೀತಿ ಮಾಡೋದು ಬಿಡಂಗಿಲ್ಲ.
ಅಬ್ಬೋ, ಎಷ್ಟು ಗ್ಯಾರಂಟಿ ಐತಲ್ಲ ಆ ಮಗನ ಮಾತಿನ ಮೇಲೆ.
ಗ್ಯಾರಂಟಿ ಇದ್ದಿದ್ದಕ್ಕ ಹೇಳಕತ್ತಿ.
ಏನವ ಮಗಳ ಅಲ್ವಾ, ಹುಟ್ಟಿದಾಗಿನಿಂದ ನಿನ್ನ ತಾಯಿ ನೆನಪು ಬರ್ಲಾರ್ದಂಗ ಜವಾಬನ್ ಮಾಡ್ಕೊಂತ ಬಂದ ನಾನು ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ.
ಇಲ್ಲ,
ಅವ್ ನಿನ್ನೆ ಮೊನ್ನೆ ಅವ ಯಾವನೋ ಸಿಕ್ಕನ ಅವನ ಮಾತಿನ ಮೇಲೆ ನಂಬಿಕೆ ಇಲ್ಲ. ಅವ ಹಾಲೇ ಸರಿ ಇಲ್ಲ. ಒಂದ ಮನೆ ಹುಟ್ಟಿರು ಎರಡು ಮೀನಿಗೂ ಗಾಣ ಹಾಕ್ಯಾನವ.
ನಾನು ಹಾಲು ಅಂತವನಲ್ಲ, ನನ್ನ ಬಿಟ್ಟು ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡುವನಲ್ಲ.
ಸಿಕ್ಕರು ಮೂರನೇದಕ್ಕಿನೂ ಬಿಡಂಗಿಲ್ಲ ಅವ. ಹೇಳ, ಈಗ ನಿಮ್ ತಂಗಿನೂ ಪ್ರೀತಿ ಮಾಡಿದ್ರೆ ಅವನ ಮದುವೆ ಮಾಡ್ಕೊಳಕ್ ಆಗತ್ತನ?
ಹಿಂಗ ಇರ್ಲಾರ್ದೆಲ್ಲ ಹೇಳಿ ಅವನ್ನ ನನ್ನ ದೂರ ಮಾಡ್ಬೇಕಂತ ಮಾಡಿ ಏನು?
ಕರ್ಮಪ್ಪ ಯಪ್ಪ.
ಮಾಡ್ಕೋ, ನಾ ಅವನ ಪ್ರೀತಿ ಮಾಡಕ್ಕೆ ಅವನ ಮದ್ವೆ ಆಗಕ್ಕೆ. ಈಗ ಬರೋವರೆಗೆ ಫೋನ್ ಹಚ್ಚಿ ಹೇಳ್ಬಿಡು, ನನ್ ನೋಡಕ್ ಬರ್ತಾನ.
ಇಲ್ಲಿ ಬಾ ಇಲ್ಲಿ. ಈಗ ನೋಡಕ್ ಬರೋ ವರ ಯಾರಂತ ಹೇಳಿದೆ?
ಯಾರು
ಅದ ಬೋಳಿ ಮಗನ,
ಯಾರು ಯಾರು ಹಾಲೇಶ್ ಬರ್ತಾನ, ಅಲ್ಲಪ್ಪ ಅವನ ಬರ್ತಾನ ಅಂತ ಮೊದಲೇ ಹೇಳ್ಬೇಕಿಲ್ಲ.
ಅದ ಮಂಗ್ಯಾನ ಮಗನ ಅವನ ಹಾಲೆ.
ನಾನು ಎಷ್ಟು ಚೆನ್ನಾಗಿ ರೆಡಿ ಹಾಕಿದ್ದೆ, ಬೇರೆ ಯಾರು ಅಂತ ತಿಳ್ಕೊಂಡು ಎಲ್ಲಿ
ಏ ಕಸಬರಿಗೆರೆ ತಗೋ ಹೊಡ್ಕೊಳಕ ಎದಿ ದಸಕ್ ಅಂತ ದಸಗ ಕುಸಗ
ಇದೆಲ್ಲ ನಿನಗೆ ಹೆಂಗ್ ಗೊತ್ತಾತ?
ಗೊತ್ತಾಗೆ ಹೊಯ್ಕೊಳಕತ್ತಿದ್ದ. ಇಬ್ರು ಸೇರಿ ಒಬ್ಬೊಬ್ಬ ಗಂಟು ಬಿದ್ದಿರಿ. ಆಕಿನೂ ನನ್ನ ಮಾತು ಕೇಳುವಲ್ಲು, ನೀನು ನನ್ನ ಮಾತು ಕೇಳುವಲ್ಲಿ. ಆ ಮಗನ ಕರೆಸಿ ಕರೆ ಹುಸೆ ಮಾಡಿಸಿ ಒದ್ದು ಕಳಿಸ್ಬೇಕಂತ ಮಾಡಿದ್ದೆ. ಆದ್ರೆ ಏನ್ ಮಾಡೋದು, ಅವನ ಮದುವೆ ಮಾಡ್ಕೊಂತೇನೆ ಅಂತೀರಲ್ಲ, ನಿಮ್ಮ ಹಣೆ ಬರ, ನಾ ಏನ್ ಮಾಡ್ಲಿ?
ನಾಟ ಮಾಡ್ಕೊ ಹೋಗ್.
ಯಾರಿದ್ದೀರಿ ಮನಿ ಒಳಗ?
ಬರ್ರಿ. ಆ ಮೀಸೆ ಚಂದಂಗ್ ಕಟ್ ಹೊಡಸವನ ಅವ್ ಏನವು ಹಿಂಗ
ಅವ್ ನೋಡಕ್ ಬರವ ನಾನು ಮೀಸಿ ನೋಡಕ್ ಬರಕತ್ತ. ನಾನು ಈ ಮೀಸಿ ಹುಟ್ಟಿದ ಮಗಳು ನೋಡಕ್ ಬರಕತ್ತ.
ಈಸಿ. ಇವ್ರೇ ನಮ್ ಡ್ಯಾಡಿ.
ಹಾಯ್ ಮಾಮ್ಸ್.
ಬಾರಪ್ಪ ಭೂಷುಡಿಕೆ, ಕರೆಕ್ಟ್ ಟೈಮಿಗೆ ಬಂದಿವಾ.
ಬೈಬೇಡಪ್ಪ, ಇದಿಲ್ಲಿಗೆ ನೋವಾಗತ್ತ.
ಎಲ್ಲಿಗೆ
ಇದಿಲ್ ಹೃದಯ ಹಾರ್ಟ್ ಅಂತಾರಲ್ಲ ಅದಕ್ಕ.
ಯಪ್ಪ? ಒಳಗ ಮೂರ್ ಮೂರ್ ಅದಾವ ನಾವು.
ಬೈಲಿ ಬಿಡು ಅಮೃತ, ಏನೋ ಅಳಿಯ ಅನ್ನೋ ಹಕ್ಕಿನಿಂದ ಅವ್ರು ನನಗೆ ಬೈತಾರ. ನೀವು ಬೈರಿ ಮಾಮ, ಬೈರಿ.
ನೋಡಪ್ಪ, ಅವ್ರ ದೊಡ್ಡ ಗುಣ ನೋಡಪ್ಪ.
ಯವ್ವ, ವಿಡಿಯೋನ ಮಾಡ್ಕೊಂಡೇನವ ಯವ್ವ.
ಯಪ್ಪ, ನಾ ನಿಮ್ಗೆ ಅಲ್ಲೇ ಹೇಳಿಲ್ಲ ತೋರಿ, ನನ್ನ ಮ್ಯಾಲ ಸಿಟ್ಟಿದ್ರೆ ನಾಲ್ಕು ಇಲ್ಲಿ ಕೂದಲ ಜಿಗಿಬೇಕಾಗ್ತದೆ.
ಹೊಡೆ ಅಂದ್ರೆ ಹೊಡೆದ ಬಿಡೋದ.
ಹೊಡಿಲಿ ಬಿಡು ಅಮೃತ, ನನ್ನ ತಿಂಡಿ ಹೆಚ್ಚಾಗಿ ನಾ ಹೊಡಿಸ್ಕೊಂಡೇನಿ. ಇದ್ರಾಗ ನಿಮ್ ಪಿತನದೇನು ತಪ್ಪಿಲ್ಲ. ಇದೇನ್ ತಂಡ್ಯಾಗ ಶಟಿದೈತೆ ಹೆಂಗಿತ್ತು ಮಾಮಶ್ರೀ?
ಆ
ಸಿಟ್ಟು ಹೋಗಿಲ್ಲ ಅಂದ್ರೆ ಇನ್ನೊಂದ್ ನಾಲ್ಕು ಹಾಕ್ರಿ ತಗೋರಿ. ಮ್ಯಾಲೆ ಅದಾನಲ್ಲ ಯಪ್ಪ ಇವ.
ಅವ ಮೆತ್ ಮೆತ್ತಗದ ಓಯಪ್ಪ. ಯಾರು ನಾಲ್ ಹಚ್ಚಿದಿದ್ರು ಕೊಡ್ರಿ ಓಯಪ್ಪ. ಗೌರ್ಮೆಂಟ್ ಸಿಕ್ಕ ಹೊಡೆದಂಗೆ ಹೊಡಿತೇನೆ ನಾವು.
ಅತಿಯಾತು ಅತಿಯಾತು ನಿಂದು.
ನನ್ನ ಜಾಗದಾಗ ನೀ ಇದ್ದಿದ್ರಂದ್ರೆ ಈ ಮಗನ ಕಡದು ತುಂಡು ತುಂಡು ಮಾಡಿ ನಾಯಿ ನರಿಗೆ ಹಂಚುತ್ತಿದ್ದಿ.
ಯಾಕೆ ಹಂಚಲಿ? ಪ್ರಪಂಚದಾಗ ಯಾರು ಪ್ರೀತಿನ ಮಾಡಿಲ್ಲ. ಏನ್ ನಾವಿಬ್ರು ಪ್ರೀತಿ ಮಾಡಕ್ ಕತ್ತೀವ.
ತಂದೆ ತಾಯಿ ಸಾಲ ಸೂಲ ಮಾಡಿ ಮಕ್ಕಳನ್ನ ಕಲಿಯಾಕ ಕಳ್ಸೋದು ವಿದ್ಯಾವಂತರಾಗಿ ದೊಡ್ಡ ನೌಕರಿ ಹಿಡಿಯಾಕ, ಹಡದವ್ರ ಕಣ್ಣಾಗ ಮಣ್ಣು ಹಾಕಿ ಪ್ರೀತಿ ಮಾಡಕ್ಕಲ್ಲ. ದೊಡ್ಡ ಉದ್ಯೋಗ ಸಿಗಬೇಕಾದ್ರೆ ಪರಿಶ್ರಮ ಬೇಕು, ಇಪ್ಪತ್ತೈದು ವರ್ಷ ತಪಸ್ಸು ಮಾಡಿರಬೇಕು. ಅಂದಾಗ I A S I P S ಅಂತ ಪರೀಕ್ಷೆ ಪಾಸ್ ಮಾಡಬಹುದು, ದೊಡ್ಡ ನೌಕರಿನ ಹಿಡಿಬಹುದು. ಹತ್ತನೇ ಕ್ಲಾಸಿಗೆ ನೀವು ಪ್ರೀತಿ ಪ್ರೇಮ ಅನ್ಕೊಂತ ಹೋಗ್ಬಿಟ್ರೆ ಏನು ಸಾಧಕ್ಕಾಗಲ್ಲ ಮಗಳ. ಹಿಂಗ ಹೋಗದ ಹೊಯ್ಕಂತ ಮಾದೇಶ ಮಾದೇಶ.
ನಾವಿಬ್ರು ಲವ್ ಮಾಡಿದ್ದು ದೊಡ್ಡ ತಪ್ಪಾಗೈತಿಪ್ಪ.
ಹೌದಪ್ಪ.
ಈಗ ಅವ್ರನ್ನ ಯಾಕೆ ಕರ್ತೀವಿ? ವಿಷಯಕ್ಕೆ ಬರ್ರಿ, ಬಗೆ ಹರಿಸ್ರಿ.
ನೀ ಏನಂತೀಪ ಬಾಡ್ಯನ್ ಮಗನ?
ನಾ ನಿಮ್ಮ ಹಳೆ ಆಗವ್ರಿ ಒಂದಿಟ್ಟು ಮರ್ಯಾದೆ ಕೊಟ್ಟು ಮಾತಾಡ್ರಿ.
ಒಂದಾದ್ರೆ ಅಳಿಯ, ಎರಡು ಮೂರು ಹೊಗೆ ಹಬ್ಸೋದು ಕಳ್ಸೋದು, ಹೊಗೆ ಹಬ್ಸೋದು ಕಳ್ಸೋದು.
ಮುಗಿತು. ನೀವು ಯಾವ ಬೆಂಕಿ ಹಚ್ಚಿದ್ದೋ ಏನೋ. ನೋಡ್ರಿ, ನಿಮ್ಮ ಮಗಳು ಓಕೆ ಅಂದ್ರೆ ನನಗೂ ಓಕೆ.
ಆಯ್ತಲ್ಲ, ಮುಗಿತಲ್ಲ.
ನಿಮ್ಮದು ಮುಗ್ದೈತಿ, ನಮ್ಮದು ಮುಗ್ದಿಲ್ಲಲ್ಲ. ಈಕಿಗೆ ಒಬ್ಬಾಕಿ ತಂಗಿ ಅದಾಳೇನಪ್ಪ?
ಹಾ, ತಂದೆದಾಳು ಹೇಳೇ ಇಲ್ಲ.
ಅದಳ್ಳು ನೀ ಕೇಳಿಲ್ಲ.
ನಾ ಹೇಳಕತ್ತೇನಲ್ಲ, ಅಕ್ಕನ ಮದುವೆ ಆದ್ರ ತಂಗಿ ಫ್ರೀ, ಇಬ್ಬರಿಗೂ ತಾಳಿ ಕಟ್ಟಬೇಕನಪ್ಪ.
ಹಾ? ಹಾ.
ಏನ್ ಮಾತಾಡತ್ತೀರಿ ಯಜಮಾನ್ರಿ, ಏನ್ ಮಾತಾಡತ್ತೀರಿ ನೀವು?
ಅಮ್ಮ ನೀ ತಿಳ್ಕೊಂಡಿರ್ಬೇಕು ನಾ ತಿಂದ ಎರಡು ಹಣ್ಣು ಬೇರೆ ಬೇರೆ ಗಿಡದ್ದು ಅಂತ. ಅಲ್ಲ, ಒಂದ ಗಿಡದ, ಅದು ನನ್ನ ಗಿಡದ.
ಏ, ನೀವೇನ್ ಹೇಳಿದ್ರು ಆಸೆಗೆ ಬೀಳೋ ಮಗ ಅಲ್ ಬಿಡ್ರಿ ನಾನು.
ಯಾಕ್ ಮಾತಾಡಕತ್ತೀಯಪ್ಪ? ಹುಚ್ಚಿಗಿಚ್ಚಿ ಹಿಡ್ದಂಗ ನನಗ.
ಹೂನವ ಯವ್ವ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ ಹುಚ್ಚು.